ನೀನು ನನ್ನ ಆಜ್ಞೆಗಳನ್ನು ಕೇಳಿದ್ದರೆ ಎಷ್ಟೋ ಚೆನ್ನಾಗಿತ್ತು. ನಿನ್ನ ಸುಖವು ದೊಡ್ಡ ನದಿಯಂತೆಯೂ ನಿನ್ನ ಕ್ಷೇಮವು ಸಮುದ್ರದ ಅಲೆಗಳ ಹಾಗೂ ಇರುತ್ತಿದ್ದವು.
ದೇವರು ಹೇಳ್ತದೆ, ನೀ ನನ್ನ ಮಾತು ಕೇಳು. ಅಲೇಲೂಯ. ಒಂದು ನೋಡ್ತೀವಿ, ದೇವರೇ ನಮ್ಮನ್ನ ಸಮಾಧಾನಗಳಲ್ಲಿ ನೆಲೆಗೊಳಿಸ್ತಾನೆ ಚಿರಚಿತರಾಗಿ ಇರುವವನ್ನ. ಎರಡನೇದಾಗಿ, ದೇವರು ಹೇಳಿದ್ರು ಅಂತ ಸುಳ್ಳು ಸುಳ್ಳಾಗಿ ನೀನು ಹೇಳ್ಬೇಡ. ಮೂರನೇದಾಗಿ, ದೇವರ ಆಜ್ಞೆನ ನೀ ಕೈಗೊಂಡ್ರೆ ನಿನಗೆಷ್ಟು ಆಶೀರ್ವಾದ ಬರ್ತಾ ಇತ್ತು, ನಿನ್ನ ಸುಖವು ಚೆನ್ನಾಗಿರುತ್ತಾ ಇತ್ತು. ಅಲ್ಲೆಲೂಯ. ಬೈಬಲ್ ಹೇಳ್ತದೆ, ನಿನ್ನ ಸುಖವು ದೊಡ್ಡ ನದಿಯಂತೆ, ನಿನ್ನ ಕ್ಷೇಮವು ಸಮುದ್ರದಂತೆ ಅಲೆಗಳಂತೆ. ಅಲೇಲೂಯ, ಅಲೇಲೂಯ. ಅನೇಕ ಸಮಯದಲ್ಲಿ ನಾವು ದೇವರ ಮಾತೇ ಕೇಳಲ್ಲ, ದೇವರ ಮಾತಿಗೆ ಕಿವಿ ಇಲ್ಲ, ಕಿವಿ ಕೊಡೋದೇ ಇಲ್ಲ. ಬೈಬಲ್ ವಾಕ್ಯ ಹೇಳ್ತದೆ, ಕರ್ತನು ಸಭೆಗಳಿಗೆ ಹೇಳುವುದನ್ನ ಕಿವಿ ಉಳ್ಳವನು ಕೇಳಲಿ. ಸಭೆಗೆ ಈ ರೀತಿಯಲ್ಲಿ ಹೇಳುವುದನ್ನ ಕಿವಿ ಉಳ್ಳವನು ಕೇಳಲಿ, ಕಿವಿ ಉಳ್ಳವನು ಕೇಳಿ, ಕಿವಿ ಉಳ್ಳವನು ಕೇಳಲಿ.